ಕುತಂತ್ರಿ ಪಾಕಿಸ್ತಾನಕ್ಕೆ ಮೇಲಿಂದ ಮೇಲೆ ಮರ್ಮಾಘಾತವಾಗ್ತಾ ಇದೆ. ಪಾಕ್ ಸೈನಿಕರ ಮೇಲೆ ಟಿಟಿಪಿ ಉಗ್ರರಿಂದ ದಾಳಿ ನಡೀತಾ ಇದೆ. 20 ಪಾಕ್ ಸೈನಿಕರನ್ನ ಕೊಂದು ಹಾಕಿದೆ ಟಿಟಿಪಿ. ದಕ್ಷಿಣ ವಜಿರಿಸ್ತಾನ್ನ ಶಖೈನಲ್ಲಿ ಟಿಟಿಪಿ ಭೀಕರ ದಾಳಿಯನ್ನು ನಡೆಸಿದೆ. ತೆಹರಿಕ್ ಎ ತಾಲಿಬಾನ್ನಿಂದ ಪಾಕ್ ಸೇನೆ ಮೇಲೆ ದಾಳಿ ಆಗಿರುವಂತದ್ದು. ಕುತಂತ್ರಿ ಪಾಕಿಸ್ತಾನಕ್ಕೆ ಮೇಲಿಂದ ಮೇಲೆ ಮರ್ಮಾಘಾತವಾಗ್ತಾ ಇದೆ. ಪಾಕ್ ಸೈನಿಕರ ಮೇಲೆ ಟಿಟಿಪಿ ಉಗ್ರರು ದಾಳಿಯನ್ನ ನಡೆಸಿದ್ದಾರೆ. 20 ಪಾಕ್ ಸೈನಿಕರನ್ನ ಕೊಂದು ಹಾಕಿದೆ ಟಿಟಿಪಿ. ನೋಡಿ, ಮತ್ತೆ ಮತ್ತೆ ಇಂತಹದೇ ಆಘಾತ ಪಾಕಿಸ್ತಾನಕ್ಕೆ ಎದುರಾಗ್ತಾ ಇದೆ. ಟಿಟಿಪಿ ನಡೆಸಿರುವಂತಹ ಭೀಕರ ದಾಳಿ, ತೆಹರಿಕೆ ತಾಲಿಬಾನ್ನಿಂದ ಪಾಕ್ ಸೇನೆ ಮೇಲೆ ದಾಳಿ ಆಗಿರುವಂತದ್ದು. ಕುತಂತ್ರಿ ಪಾಕಿಸ್ತಾನಕ್ಕೆ ಒಂದಾಗ್ತಾ ಒಂದು ಹೊಡೆತ ಬೀಳ್ತಾ ಇದೆ. ಒಂದ್ ಕಡೆ ಬಂಡುಕೋರರು ಬಲೂಚಿಸ್ತಾನದಿಂದ ಅಟ್ಯಾಕ್ ಆಗ್ತಾ ಇದೆ, ಇನ್ನೊಂದು ಕಡೆ ಭಾರತದ ಕಡೆಯಿಂದ ಪ್ರತಿದಾಳಿಗಳಾಗ್ತಾ ಇದೆ, ಇನ್ನೊಂದು ಕಡೆ ಟಿಟಿಪಿ ಕೂಡ ದಾಳಿಯನ್ನ ನಡೆಸಿದೆ ಅನ್ನುವಂತಹ ಮಾಹಿತಿ ಸದ್ಯ ಸಿಗ್ತಾ ಇರುವಂತದ್ದು. ಪಾಕಿಸ್ತಾನದ ಸೈನಿಕರನ್ನ ಹೊಡೆದುರುಳಿಸಿದೆ. 20 ಜನ ಪಾಕ್ ಸೈನಿಕರು ಹತ್ಯೆಗೊಳಗಾಗಿದ್ದಾರೆ.
Operation Sindoor 2.0, Pak ಬುಡಕ್ಕೆ ಬಾಂಬ್. ಭಾರತೀಯ ಸೇನೆ ರಣದಾಳಿಗೆ ಪಾಪಿ ಪಾಕಿಸ್ತಾನ ಧೂಳಿಪಟವಾಗ್ತಾ ಇದೆ. ರಫೇಲ್ ರಣಬೇಟೆ, ಸುಖೋಯ್ ಸಿಡಿಲಬ್ಬರದ ದಾಳಿ, ಮಿಸೈಲ್, ಬಾಂಬ್, ಡ್ರೋನ್ ಹೊಡೆತಕ್ಕೆ ಪಾಕ್ ನೆಲ ಕಚ್ಚುತ್ತಾ ಇದೆ. ಸಂಪೂರ್ಣವಾಗಿ ಸರ್ವನಾಶದತ್ತ. ಪಾಕ್ನ 3 ಜೆಟ್ಗಳು ಉಡೇಸ್, ಡ್ರೋನ್ಗಳು ಕೂಡ ಧ್ವಂಸವಾಗಿವೆ. Operation Sindoor 2.0, Pak ಬುಡಕ್ಕೆ ಬಾಂಬ್. ತಾಳ್ಮೆಯನ್ನ ಎಷ್ಟು ಅಂತ ಪರೀಕ್ಷೆ ಮಾಡ್ತೀರಿ? ತಾಳ್ಮೆ ಗೆಟ್ರೆ ಅದರ ಪರಿಣಾಮ ಹೇಗಿರುತ್ತೆ ಅನ್ನೋದಕ್ಕೆ ಭಾರತದ ಈ ದಾಳಿ ಉತ್ತರವಾಗಿ ಇವತ್ತು ನಿಂತ್ಕೊಂಡಿದೆ. ಪಾಕಿಸ್ತಾನ ಮಾಡಿದಂತಹ ಡ್ರೋನ್ ಮಿಸೈಲ್ ದಾಳಿಗೆ ಭಾರತವು ಕೂಡ ಪ್ರತ್ಯುತ್ತರವನ್ನ ಕೊಡ್ತು. ಭಾರತದ ಪ್ರತ್ಯುತ್ತರಕ್ಕೆ, ಪ್ರತಿದಾಳಿಗೆ ಪಾಕಿಸ್ತಾನದ ಕಡೆಯಿಂದ ಒಂದೂ ಕೂಡ ಸರಿಯಾದ ಉತ್ತರ ಬರಲೇ ಇಲ್ಲ. ಯಾಕಂದ್ರೆ ಪಾಕಿಸ್ತಾನದ ಎಲ್ಲಾ ದಾಳಿಗಳನ್ನ ಕೂಡ ಭಾರತ ವಿಫಲಗೊಳಿಸ್ತು. ನಮ್ಮಲ್ಲಿ ಇರುವಂತಹ ಅತ್ಯಾಧುನಿಕ ಯುದ್ಧೋಪಕರಣಗಳಿದೆಯಲ್ಲ, ಇದೆಲ್ಲವೂ ಕೂಡ ಪಾಕಿಸ್ತಾನವನ್ನ ಹಿಮ್ಮೆಟ್ಟಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ. ಪಾಕ್ ಕ್ಷಿಪಣಿಯ ಅವಶೇಷಗಳನ್ನ ಗಮನಿಸ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಸಾಕ್ಷ್ಯ. ಭಾರತೀಯ ಸೇನೆ ಈಗಾಗಲೇ ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ. ಯಾವ ರೀತಿಯಾಗಿ ಪಾಕಿಸ್ತಾನ ಉತ್ತರ ಮತ್ತು ಪಶ್ಚಿಮ ಭಾಗಗಳನ್ನ ಟಾರ್ಗೆಟ್ ಮಾಡಿಕೊಂಡಿತ್ತು, 15 ನಗರಗಳನ್ನ ಟಾರ್ಗೆಟ್ ಮಾಡಿಕೊಂಡು ಕ್ಷಿಪಣಿ ಮತ್ತು ಡ್ರೋನ್ ಮುಖೇನವಾಗಿ ದಾಳಿಯನ್ನ ಮಾಡೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಭಾರತ ಆ ಎಲ್ಲಾ ಕ್ಷಿಪಣಿಗಳನ್ನ ಕೂಡ, ಡ್ರೋನ್ಗಳನ್ನ ಕೂಡ ಉಡಾಯಿಸಿದೆ. ಅದರಲ್ಲೂ S-400 ಅತ್ಯಾಧುನಿಕ ರಷ್ಯಾದಿಂದ ಖರೀದಿ ಮಾಡಿದಂತಹ ರಕ್ಷಣಾ ವ್ಯವಸ್ಥೆಗೆ ಬಲ ತುಂಬಿರುವಂತಹ ಸುದರ್ಶನ ಚಕ್ರ ಅಂತಾನೆ ಪ್ರಖ್ಯಾತಿಯನ್ನ ಪಡೆದುಕೊಂಡಿರುವಂತಹ ರಕ್ಷಣಾ ಕವಚ, ಅದರ ಒಂದು ಕಾರ್ಯಾಚರಣೆ ಹೇಗಿದೆ ಅನ್ನೋದನ್ನ ನೋಡಿದ್ವಿ. ಹಾಗೆಯೇ ಭಾರತದಲ್ಲಿರುವಂತಹ ಒಂದೊಂದು ಮಿಸೈಲ್ನ ದಾಳಿಗೂ ಕೂಡ ಪಾಕಿಸ್ತಾನ ಪತ್ರಗುಟ್ಟು ಹೋಗಿದೆ. ನಾವು ಇಲ್ಲಿ ದೇಶವನ್ನ ಟಾರ್ಗೆಟ್ ಮಾಡಲಿಲ್ಲ, ಅಲ್ಲಿನ ಅಮಾಯಕ ನಾಗರಿಕರನ್ನ ಟಾರ್ಗೆಟ್ ಮಾಡಲಿಲ್ಲ, ಇವನ್ ಸೇನೆಯನ್ನೂ ಕೂಡ ಟಾರ್ಗೆಟ್ ಮಾಡಿರಲಿಲ್ಲ. ನಮ್ಮ ಉದ್ದೇಶ ಏನಾಗಿತ್ತಪ್ಪ ಅಂದ್ರೆ ಭಯೋತ್ಪಾದಕರ ಟಾರ್ಗೆಟ್, ಭಯೋತ್ಪಾದನೆಯ ನಿರ್ಮೂಲನೆ. ಆದ್ರೆ ಪಾಕಿಸ್ತಾನಕ್ಕೆ ಅದೆಲ್ಲಿ ಉರಿ ಬಂತೋ ಗೊತ್ತಿಲ್ಲ. 9 ಉಗ್ರರ ಅಡಗು ತಾಣಗಳನ್ನು ನಾವು ಟಾರ್ಗೆಟ್ ಮಾಡಿ ಅಲ್ಲಿನ 21 ಸ್ಥಳಗಳನ್ನು ಉಡಾಯಿಸಿ ಹತ್ತತ್ರ 100 ಉಗ್ರರನ್ನ ಮಟಾಶ್ ಮಾಡಿದ್ವಿ. ಆದ್ರೆ ಪಾಕಿಸ್ತಾನಕ್ಕೆ ಅದನ್ನು ತಡೆದುಕೊಳ್ಳೋದಕ್ಕಾಗದೆ ಉಗ್ರರಿಗೆ ರಾಜಾತಿಥ್ಯವನ್ನ ಕೊಡ್ತಾ ಇರುವಂತಹ ಪಾಕಿಸ್ತಾನ ಉಗ್ರರನ್ನ ದೇಶಪ್ರೇಮಿಗಳು, ಸೈನಿಕರು ಅನ್ನೋ ರೀತಿಯಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿದ್ದು ಮಾತ್ರವಲ್ಲ, ಉಗ್ರರ ವಿರುದ್ಧ ಸೆಟೆದು ನಿಂತಹ ಭಾರತದ ಮೇಲೇನೆ ದಾಳಿಯನ್ನ ಮಾಡೋದಕ್ಕೆ ಮುಂದಾಗಿ ಇದೀಗ ಇಡೀ ಜಗತ್ತಿನ ಮುಂದೆ ಬೆತ್ತಲಾಗಿ ನಿಂತ್ಕೊಂಡಿದೆ. ಅಷ್ಟು ಮಾತ್ರವಲ್ಲ, ಚೀನಾದಿಂದ ಖರೀದಿ ಮಾಡಿದಂತಹ ವೆಪನ್ ಅನ್ನ ಯೂಸ್ ಮಾಡೋ ಮೂಲಕ ಚೀನಾದ ಒಂದು ಅಲ್ಲಿನ ವ್ಯವಸ್ಥೆ ಹೇಗಿದೆ, ಅವರ ಒಂದು ಶಕ್ತಿ ಹೇಗಿದೆ ಅನ್ನೋದನ್ನ ಕೂಡ ಜಗಜ್ಜಾಹೀರುಪಡಿಸಿದೆ. ಎಲ್ಲವೂ ಕೂಡ ಸರ್ವನಾಶವಾಗಿದೆ ಪಾಕಿಸ್ತಾನದ ನೆಲೆಯಲ್ಲಿ. ಕರಾಚಿ ಮೇಲಿನ ದಾಳಿ ಇದೆಯಲ್ಲ, ಇದು ಬಹಳ ವರ್ಷಗಳು, 70ಕ್ಕೂ ಅಧಿಕ ವರ್ಷಗಳ ನಂತರದಲ್ಲಿ ಆಗಿರುವಂತಹ ದಾಳಿ. ಇನ್ನು ಅಲ್ಲಿನ ಪ್ರಧಾನಿಯನ್ನ ನಂಬಿಕೊಂಡು ಜನ ಜೀವನ ಮಾಡ್ತಾ ಇದ್ರು, ಆದ್ರೆ ಅವರು ಎಲ್ಲ ಹೋಗಿ ಅಡಗಿ ಕೂತ್ಕೊಂಡಿದ್ದಾರೆ ಗೊತ್ತಿಲ್ಲ.